ಉಪಾರ್ಲಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ರಮೇಶ್ ಮತ್ತು ಶಿಕ್ಷಕಿಯಾದ ಶ್ರೀಮತಿ ಸುಧಾರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭ. ಚಿಂತಾಮಣಿ ತಾಲೂಕಿನ ಭೂಮಿಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಉಪಾರ್ಲಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ರಮೇಶ್ ಮತ್ತು ಸುಧಾರ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಿದ್ದೇಪಲ್ಲಿ ಕ್ಲಸ್ಟರ್ ಮಟ್ಟದ ಎಲ್ಲ ಶಿಕ್ಷಕರು ಮಾತನಾಡಿ, ಶಿಕ್ಷಣವು ಜಗತ್ತನ್ನ ಬದಲಾಯಿಸಬಲ್ಲ ಶಕ್ತಿಶಾಲಿ ಅಸ್ತ್ರವಾಗಿದೆ. ಸಮಾಜದಲ್ಲಿ ಬದಲಾವಣೆ ತರಲು ಶಿಕ್ಷಕರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಶಿಕ್ಷಕರಿಗೆ ಹುದ್ದೆಯನ್ನ ಪಡೆದ ಮೊದಲ ದಿನ ಹಾಗೂ ಕೊನೆಯ ದಿನ ಬಹಳ ಸಂತೋಷವಾದ ದಿನ. ಹಾಗೆಯೇ ಎಲ್ಲ ವೃತ್ತಿಗಳಿಗಿಂತ ಬಹಳ ಶ್ರೇಷ್ಠವಾದದ್ದು ಶಿಕ್ಷಕರ ವೃತ್ತಿ. ಅನೇಕ ಮಕ್ಕಳು ಶಿಕ್ಷಕರ ಬಳಿ ಶಿಕ್ಷಣವನ್ನ ಕಲಿತು ವಿವಿಧ ಕಡೆ ವಿವಿಧ ಉದ್ಯೋಗಗಳನ್ನ ಮಾಡುತ್ತಿರುವುದು ಆ ಶಾಲೆಯ ಶಿಕ್ಷಕರ ಕೊಟ್ಟಿರುವಂತಹ ಶಿಕ್ಷಣವೇ ಕಾರಣ. ಹಾಗಾಗಿ ಶಿಕ್ಷಣ ಎಂಬುದು ಬಹಳಷ್ಟು ಶ್ರೇಷ್ಠವಾದದ್ದು. ಈ ಊರಿಗೆ ಇಂತಹ ಅಪೂರಕವಾದ ಶಿಕ್ಷಕರು ಸೇವೆ ಸಲ್ಲಿಸಿರುವುದು ನಿಮ್ಮ ಊರಿನ ಹೆಮ್ಮೆ ನಾವೆಲ್ಲ ಭಾವಿಸುತ್ತೇವೆ. ಇಷ್ಟೊಂದು ಅರ್ಥಪೂರ್ಣವಾಗಿ ಅವರ ಸೇವೆಗೆ ಗೌರವ ಕೊಡುವುದು ನೋಡಿದರೆ ನಿಮ್ಮ ಊರಿಗೆ ಎಷ್ಟು ಸೇವೆಯನ್ನ ಮಾಡಿದ್ದಾರೆ ಎಂಬುದು ನಮ್ಮ ಶಿಕ್ಷಣ ಕ್ಷೇತ್ರದ ಹೆಮ್ಮೆ ಪಡುವ ವಿಷಯವಾಗಿದೆ. ಇನ್ನು ಊರಿನ ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಸುಮಾರು ಬಡ ವಿದ್ಯಾರ್ಥಿಗಳಿಗೆ ದಾರಿ ದೀಪವಾಗಿರುವ ಶಿಕ್ಷಕರಿಬ್ಬರಿಗೂ ಆಯುಷ್ಯ ಆರೋಗ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ಈ ಊರಿಗೆ ಬರುವ ಶಿಕ್ಷಕರು ಇದೇ ರೀತಿಯಲ್ಲಿ ಸೇವೆ ಸಲ್ಲಿಸಲಿ ಎಂದು ಬಯಸುತ್ತೇವೆ ಎಂದು ತಿಳಿಸಿದರು. ಸಿದ್ದೇಪಲ್ಲಿ ಕ್ಲಸ್ಟರ್ ಮಟ್ಟದ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಮತ್ತು ಊರಿನ ಎಲ್ಲಾ ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳು ಸೇರಿ ನಿವೃತ್ತಿ ಹೊಂದಿದ ಶಿಕ್ಷಕರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಭಾರತಮ್ಮ ಚಂದ್ರಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ವಿ ಶ್ರೀನಿವಾಸ್, ಎಸ್ಡಿಎಂಸಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷರಾದ ವೆಂಕಟೇಶಪ್ಪ, ಮತ್ತೊಬ್ಬ ಮಾಜಿ ಶಿಕ್ಷಕರಾದ ಶ್ರೀನಿವಾಸ್, ಊರಿನ ಮುಖಂಡರುಗಳಾದ ನಾರಾಯಣಪ್ಪ, ಚಲಪತಿ ನಾರಾಯಣಪ್ಪ, ಹಳೆಯ ವಿದ್ಯಾರ್ಥಿಗಳಾದ ರಾಮು, ಅಶೋಕ್, ಅಂಗನವಾಡಿ ಶಿಕ್ಷಕಿಯಾದ ವನಿತಾ, ಅತಿಥಿ ಶಿಕ್ಷಕರಾದ ಜಿಎನ್ ನಾಗೇಶ್, ಅಡುಗೆ ಸಿಬ್ಬಂದಿ ರತ್ನಮ್ಮ ಮತ್ತು ಎಲ್ಲ ಸಿದ್ದೇಪಲ್ಲಿ ಕ್ಲಸ್ಟರ್ ಮಟ್ಟದ ಶಿಕ್ಷಕ ಶಿಕ್ಷಕಿಯರು ಮತ್ತು ಶಾಲೆಯ ಮಕ್ಕಳ, ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಅದೇ ರೀತಿಯಾಗಿ ನಂತರ
ನೀವು తీసుకోండి.
ಈ ಗ್ರಾಮದ ಈಗ
తీసుకోండి.
असतो मा सद्गमय, मृत्योर्मा अमृतंगमय। ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತ ಸುಖೀ ಭವ.
ಒಂದು ಉಪಾಧ್ಯಾಯ ಗ್ರಾಮದಲ್ಲಿ ಶ್ರೀಯುತ ರಮೇಶ್ ಸರ್ ಅವರು ಮತ್ತೆ ಸುಧಾ ಮೇಡಮ್ ಅವರು ಅಮೋಘವಾಗಿ ಒಂದು ಸೇವೆಯನ್ನು ಸಲ್ಲಿಸಿರ್ತಾರೆ. ಅವರಿಗೆ ಈ ಒಂದು ಗ್ರಾಮಸ್ಥರವರು ತೋರ್ತಕ್ಕಂಥ ಒಂದು ವಿಶ್ವಾಸ ಮತ್ತು ವಾತ್ಸಲ್ಯ ಈ ಒಂದು ವೇದಿಕೆ ಮೂಲಕ ಗೊತ್ತಾಗ್ತಿದೆ ಅಂದ್ರೆ ಒಂದು ಹೇಳ್ಬೋದು. ಅದೇ ರೀತಿ ಈ ಒಂದು ಅವರ ಒಂದು ಸೇವೆಗೆ ಈ ಗ್ರಾಮಸ್ಥರೆಲ್ಲರೂ ಸೇರಿ ಒಂದು ಉತ್ಸಾಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಒಂದು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಶಾಲೆಯಿಂದ ತಮ್ಮ ಅಮೂಲ್ಯ ಸೇವೆಯನ್ನು ಮಾಡಿ ಅವರು ಇವತ್ತಿಗೆ ನಿರ್ಗಮಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಊರಿನ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಎಲ್ಲ SDMC ಅವರು ಹಾಗೂ ಶಿಕ್ಷಕ ಪರಿಷತ್ತಿನ ನನ್ನೆಲ್ಲ ಆತ್ಮೀಯ ಶಿಕ್ಷಕ ಮಿತ್ರರು ಎಲ್ಲರೂ ಕೂಡಿ ಇವತ್ತು ಇಲ್ಲಿ ಸೇರಿರ್ತಕ್ಕಂಥದ್ದು ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂದ್ರೆ ಶಿಕ್ಷಕರಿಗೆ ಮೊದಲ ದಿವಸ ಮತ್ತು ಕೊನೆಯ ದಿವಸ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಕೊನೆಯ ದಿವಸ ಯಾಕೆ ಇಷ್ಟ ಅಂತಂದ್ರೆ, ನನಗೆ ಜಾಬ್ ಬಂದಿದೆ, ಯಾವುದೋ ಒಂದು ಸ್ಕೂಲ್ ಹೋಗ್ತಾ ಇದ್ದೀನಿ ಅನ್ನೋ ನಿಟ್ಟಿನಲ್ಲಿ ಅವತ್ತು ಬಹಳ ಸಂತೋಷವಾಗಿ ಆ ತಂದೆ ತಾಯಿಗಳ ಆಶೀರ್ವಾದ ಪಡ್ಕೊಂಡು ಸ್ಕೂಲ್ ಹೋಗ್ತಾರೆ. ಕೊನೆಯ ದಿವಸ ಆ ಊರಿನಲ್ಲಿ ಇಷ್ಟೊಂದು ಪ್ರೀತಿಯಿಂದ, ಇಷ್ಟೊಂದು ಉತ್ಸಾಹದಿಂದ ನೀವೆಲ್ಲ ಸೇರಿದ್ದಾರೆ ಅಂದ್ರೆ ಅವರಿಗೆ ಮತ್ತೆ ಅವರು ಮಾಡಿರ್ತಕ್ಕಂಥ ಸೇವೆಗೆ ನೀವು ಕೊಡ್ತಕ್ಕಂಥ ಕೊಡುಗೆ. ಅವ್ರು ಯಾವ ವಿದ್ಯಾರ್ಥಿನೂ ಕೂಡ ಬೇಕಾಗಿಲ್ಲ. ಆ ಊರಿನ ಎಲ್ಲ ಹಿರಿಯರು ಕೂಡ ಇವತ್ತು ಇಷ್ಟು ಪ್ರೀತಿಯಿಂದ, ಅವರಿಗೇನು ದೊಡ್ಡ ಸನ್ಮಾನ ಬೇಕಾಗಿಲ್ಲ. ನೀವೆಲ್ಲ ಕೆಲಸಗಳನ್ನು ಬಿಟ್ಟು ಇವತ್ತು ಬಂದಿದ್ದೀರ ಅಂತಂದ್ರೆ ಅವರಿಗೆ ಬಹಳ ಸಂತೋಷದ ದಿವಸ ಇತ್ತು. ಅವರು ರಿಟೈರ್ಡ್ ಆಗಿ ಇವತ್ತು ಮನೆಗೆ ಹೋದ್ರೆ ಅವರು ಬಹಳಷ್ಟು ಖುಷಿ ಕೊಡ್ತಾರೆ ರಾತ್ರಿಗೆ. ಯಾಕಂದ್ರೆ ನಮ್ಮೂರಿನ ಎಲ್ಲ ಹಿರಿಯರು ಬಂದು ನಾವು ಮಾಡಿರ್ತಕ್ಕಂಥ ಸೇವೆಯನ್ನು ಪರಿಗಣಿಸಿ ಮತ್ತೆ ಅವರ ಒಂದು ಸೇವೆಯನ್ನು ನೋಡಿ ನೀವೆಲ್ಲ ಇವತ್ತು ಬೀಳ್ಕೊಡ್ತಾ ಇದ್ದೀರಲ್ಲ, ಅದು ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸಂಗತಿ. ಕಾರಣ ಏನಂದ್ರೆ, ಇಡೀ ಒಂದು ವೃತ್ತಿಗಳಲ್ಲಿ ಶಿಕ್ಷಕ ವೃತ್ತಿ ಬಹಳ ಪಾವಿತ್ರವಾಗಿರ್ತಕ್ಕಂಥದ್ದು. ಬೇರೆ ವೃತ್ತಿಗಳೆಲ್ಲ ಕೂಡ ಮಾಡ್ತಾರೆ, ಆದ್ರೆ ಅವರದು ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ವೃತ್ತಿಯಾಗಿರ್ತದೆ. ಆದ್ರೆ ಶಿಕ್ಷಕ ವೃತ್ತಿ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ಅನೇಕ ವಿದ್ಯಾರ್ಥಿಗಳು ಇವತ್ತು ಊರಿನಲ್ಲಿ ಅವರ ಶಿಷ್ಯರ ಕೋಟಿಯಾಗಿ, ಅನೇಕ ಪ್ರಜೆಗಳಾಗಿ, ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಮತ್ತೆ ನೌಕರರಾಗಿ, ಏನೂ ಇಲ್ಲ ಅಂದ್ರೆ ಒಂದು ಆದರ್ಶ ಮೌಲ್ಯಗಳನ್ನು ಬೆಳೆಸ್ಕೊಂಡಿರ್ತಕ್ಕ ಒಬ್ಬ ರೈತನಾಗಿ ಬೆಳಿಬೇಕಾದ್ರೆ ಆ ಶಿಕ್ಷಕ, ಊರಿನ ಶಿಕ್ಷಕ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅವರು ಕೂಡ ಇಬ್ಬರು ಕೂಡ ಫಸ್ಟ್ ಅಪಾಯಿಂಟು ಇಲ್ಲೇ, ರಿಟೈರ್ಡು ಇಲ್ಲೇ ಅಂತ ಅಪರೂಪವಾಗಿರ್ತಕ್ಕಂಥ ಒಂದು ಶಿಕ್ಷಕರು ಸಿಗ್ತಕ್ಕಂಥದ್ದು ನಿಮ್ಮೂರಿಗೆ ಪುಣ್ಯ ಮಾಡಿರ್ತಕ್ಕಂಥದ್ದು. ಕಾರಣ ಏನಂದ್ರೆ, ಅನೇಕ ಶಿಕ್ಷಕರು ವರ್ಗಾವಣೆ ಆಗ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆದ್ರೆ ಅವರು ಬಂದಾಗಿನಿಂದ ನಿವೃತ್ತಿ ಆಗುವವರೆಗೂ ಇದೇ ಊರಿನಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಬಹಳ ಬೇರೆ ಪಾಠಗಳಲ್ಲೇ ಅಲ್ಲ, ನಿಮ್ಮೂರಿಗೆ ಅನೇಕ ರೀತಿಯಾಗಿರ್ತಕ್ಕಂಥ, ನಾನು ಒಬ್ಬ CRP ಆಗಿ ಒಂದು 4 ವರ್ಷ ಇಲ್ಲಿ ನೋಡಿದ್ದೆ. ಬಹಳಷ್ಟು ನಿಮ್ಮ ಅವಿನಾಭಾವ ಸಂಬಂಧ ಇಟ್ಕೊಂಡು ಈ ಊರಿಗೆ ಮೇಡಮ್ ಅವರು, ಮಾಸ್ಟರ್ ಕೂಡ ಬಹಳಷ್ಟು ನಿಮಗೆ ಸಿಕ್ಕಿರ್ತಕ್ಕಂಥದ್ದು ಒಂದು ಪುಣ್ಯದ ಒಂದು ಇದು. ಕಾರಣ ಏನಂತಂದ್ರೆ, ಅವರು ಬರೀ ಈ ಪಾಠಗಳು ಮಾಡ್ತಾ ಇರ್ಲಿಲ್ಲ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಬಡತನದಿಂದ ಆಗ್ಲಿ, ಮದುವೆ ಆಗ್ಲಿ, ಅಥವಾ ಏನೇ ಕಾರ್ಯಕ್ರಮ ಆಗ್ಲಿ, ಸಾರ್ನ ಭೇಟಿ ಮಾಡಿದಾಗ ಅವರ ಆ ನಿಟ್ಟಿನಲ್ಲಿ ಆ ರೀತಿಯಾಗಿರ್ತಕ್ಕಂಥ ಶಿಕ್ಷಕರು ಸಿಗ್ತಕ್ಕಂಥದ್ದು ಇವಾಗ ಅಪರೂಪ. ಕಾರಣ ಏನಂದ್ರೆ, ಅವ್ರ ಸ್ಕೂಲ್ ಏನೋ, ಅವರ ಡ್ಯೂಟಿ ಏನೋ, ಅವ್ರೂರೇನೋ ಹೋಗ್ತಾ ಇರ್ತಾರೆ. ಆದ್ರೆ ಇಲ್ಲಿ ಊರಿನ ರೀತಿಯಲ್ಲಿ ಅವಿನಾಭಾವ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ಶಿಕ್ಷಕರು ಸಿಗ್ಬೇಕಾದ್ರೆ ನಿಮ್ಮೂರ ಮಕ್ಕಳಿಗೂ ನೀವು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಕೆಲಸ. ಆ ನಿಟ್ಟಿನಲ್ಲಿ ಮೇಡಮ್ ಅವರು ಬಹಳಷ್ಟು ಒಂದು ಸೌಮ್ಯ ಸ್ವಭಾವದ ವ್ಯಕ್ತಿಯಾಗಿದ್ರು. ಕಲಿ ಕಲಿ ಮಾಡಬೇಕಾದ್ರೆ ಏನಾದ್ರೂ ಸಮಸ್ಯೆ ಇದ್ರೆ ಬಂದಾಗ ಏನ್ ಸಾರ್ ಇದು ಅಂತ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ನಲಿ ಕಲಿ ಉತ್ತಮ ರೀತಿಯಲ್ಲಿ ಈ ಶಾಲೆಯಲ್ಲಿ ಇಟ್ಕೊಂಡು ಅವ್ರ ಸಾರ್ ಅವರು ಕೂಡ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಸಹಕಾರ ಕೊಡ್ತಾ ಇದ್ರು. ಒಳ್ಳೆಯ ಸೌಲಭ್ಯಗಳಿದೆ, ಮತ್ತೆ ಒಳ್ಳೆಯ ಗ್ರೌಂಡ್ ಇದೆ, ಬಿಲ್ಡಿಂಗ್ ಇದೆ. ಆ ನಿಟ್ಟಿನಲ್ಲಿ ಮುಂದೆ ಬರ್ತಕ್ಕಂಥ ಶಿಕ್ಷಕರು ಕೂಡ ಇದನ್ನು ಉತ್ತಮಪಡಿಸಿಕೊಂಡು ಇವರಿಗೆ ಸುಧಾ ಮೇಡಮ್ ಅವರು ಮತ್ತು ರಮೇಶ್ ಸರ್ ಅವರು ಕೂಡ ಒಳ್ಳೆಯ ಆರೋಗ್ಯ, ಆಯಸ್ಸು ಕೊಟ್ಟು ಅವರ ನಿವೃತ್ತಿ ಜೀವನ ಉತ್ತಮವಾಗಲಿ ಅಂತ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮೆಲ್ಲ ಶಿಕ್ಷಕರ ಪರವಾಗಿ ಹೃದಯಪೂರ್ವಕವಾಗಿ.
వాళ్ళు అభిప్రాయం చెప్పుకున్నారు. 29 ఏళ్ళ ఈ ఊరిలో ఊరు ಬಗ್ಗೆ కానీ వేరే దానికి ಬಗ್ಗೆ కానీ ఆ యొక్క ఎంపిక చేయకుండా 29 ఏళ్ళు ఈ ఊరిలో ఉద్యోగం చేసి రిటైర్ అవుతాము. ఆరు జనము అధ్యక్షులు అయినారు ఒక దీంట్లో. అందరూ కూడా మా సారు దేవుడు చూసినారు, కానీ మేస్త్రి. అయితే మనం ఈ పొద్దు చింతామణి సంతపోయే ఏమో మర్చిపోయి చిన్నము అనే ఒక అభిప్రాయం.
ಶಿಕ್ಷಕರು ನಿಜವಾಗ್ಲೂ ನಮ್ಮ ಶಿಕ್ಷಕರಲ್ಲ, ಈ ಊರಿಗೆ ದೇವರು ಕೊಟ್ಟ ವರ ಅಂತ ಹೇಳ್ಬಿಟ್ಟು ನಾರಾಯಣಪ್ಪ ಅಣ್ಣವರು. ಯಾರೋ ನಮ್ಮ ಆತ್ಮೀಯರು, ನಮ್ಮ ಜೊತೆಯಲ್ಲಿ ಇದ್ದವರು, ನಮ್ಮ ಅಣ್ಣ ತಮ್ಮಂದರು, ನಮ್ಮ ಸಹೋದರರು, ನಮ್ಮ ತಂಗಿ, ಅಕ್ಕ, ಯಾರೋ ಒಬ್ರು ನಮ್ಮನ್ನು ಬಿಟ್ಟು ಅಗಲ್ತಾ ಇದ್ದಾರೆ ಅಂತಕ್ಕಂಥ ಒಂದು ಭಾವನೆ ನಿಜವಾಗ್ಲೂ ಎಲ್ಲರನ್ನ ದುಃಖದ ಕಡಲಲ್ಲಿ ತೇಲಿಸ್ತಾ ಇದೆ. ಎಷ್ಟೇ ಬಿಸಿಲಿದ್ರು ಸಹ ಕಾಯುತ್ತಾ ಈ ಒಂದು ಈಗೆಲ್ಲರೂ ಭಾಗವಹಿಸಿದ್ದೀರಿ. ನಿಮ್ಗೆ ಅನಂತ ಈಗ ಮಾತನಾಡಲಿಕ್ಕೆ.
ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಒಂದು ಗಾದೆ ಮಾತಿದೆ, ಎಲ್ಲರಿಗೂ ಗೊತ್ತದು. ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಹೇಳ್ತಾ ಇದ್ದೀನಿ ನಾನು. ಉಪ್ಪಿಗಿಂತ ರುಚಿ ಇಲ್ಲ, ಅದನ್ನು ತಪ್ಸಕ್ಕೆ ಯಾರ ಕೈಲೂ ಆಗೋದಿಲ್ಲ. ನಮ್ಮ ಪಾಲಿಗೆ, ನಮ್ಮ ಶಿಕ್ಷಕರ ಪಾಲಿಗೆ ಉಪ್ಪಾರ್ಲಳ್ಳಿಗಿಂತ ಊರಿಲ್ಲ ಅಂತ ನಾವು ಹೇಳ್ಬೋದು ಧೈರ್ಯವಾಗಿ. ನಮಗೆ ಯಾವ ರೀತಿ ಸಹಕಾರ ಕೊಟ್ಟರೋ ಅದೇ ರೀತಿ ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಬರುವಂಥ, ಮುಂದೆ ಬರುವಂಥ ಶಿಕ್ಷಕರಿಗೂ ಕೂಡ ಇದೇ ರೀತಿ ನೀವು ಸಹಕಾರ ಕೊಟ್ಟು ಒಂದು ಶಾಲೆಯನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ನನ್ನ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಗೆ ಸಹಕಾರ ನೀಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು, ನಮಸ್ಕಾರ. Thank you.
ನೆರೆದಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ, ನನ್ನ ಕ್ಲಸ್ಟರ್ನ ಎಲ್ಲ ಶಿಕ್ಷಕರಿಗೂ ನನ್ನ ಸೇವೆಯನ್ನು ಇವತ್ತು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.
ನಾಲ್ಕು ಮಾತು ಮಾತಾಡಕ್ಕಾಗಲ್ಲ, ಯಾಕಂದ್ರೆ ಶಿಕ್ಷಕರಿಗೆ ಮಾತನಾಡುವುದು ಕಲೆ, ಮಾತನಾಡೋದೇ ಅವರ ಆಸೆ. ಅವರ ಸೇವೆಯನ್ನ ನಾವು ಇಡೀ ಕ್ಲಸ್ಟರ್ ಮತ್ತು ಇಡೀ ಚಿಂತಾಮಣಿ ತಾಲೂಕು ಕೂಡ ಮರೆಯಲಾರ್ದಿರ್ತಕ್ಕಂಥ ಸೇವೆ. ಆಯುರ ಆರೋಗ್ಯ ಐಶ್ವರ್ಯ ಒಳ್ಳೆಯ ಒಂದು ದೇವರವರಿಗೆ ಇನ್ನೂ ಆಯುಷ್ಯನ್ನು ಕೊಟ್ಟು ಸಮಾಜಮುಖ ಸೇವೆಗಳನ್ನು ಮಾಡಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾ, ಸುಧಾ ಮೇಡಮ್ ಅವರಿಗೆ ನಿವೃತ್ತಿ, ಅವರು ಸಹ ದೇವರು ಒಳ್ಳೆಯ ಆಯುರ ಆರೋಗ್ಯ ಆಯುಷ್ಯ ಕೊಡ್ಲಿ, ಮುಂದಿನ ಜೀವನ ಅತ್ಯಂತ ಸಂತೃಪ್ತಿಕರವಾಗಿರ್ಲಿ ಅಂತ ಹೇಳ್ಬಿಟ್ಟು ತಿಳಿಸುತ್ತಾ, ಈಗ ಅವರಿಬ್ಬರನ್ನ ಸನ್ಮಾನಿಸಲಿದ್ದಾರೆ ಊರಿನ ಎಲ್ಲ ಗ್ರಾಮಸ್ಥರು. ಅದೇ ಶಿಕ್ಷಕರಿಂದ ಸುಧಾ ಮೇಡಮ್ ಅವರು ಕೂಡ ಸನ್ಮಾನ ಮಾಡಿದ್ದಾರೆ. ಮತ್ತೆ ಸುಧಾ ಮೇಡಮ್. ಹಾ, ಆಯ್ತು ಮೇಡಮ್.
ಒಂದು ನಿಮಿಷ.
ಹಾ, ಕೊಡಿ, ಆ ದೊಡ್ಡ ಚೇರ್ ಕೊಡಿ ನಾ.
ఊరి ఇష్టపెట్టేసిన వరకు వాళ్ళు వరకు ఊర్లో ఉండేట్టుగా ఒక దేవుని విగ్రహాలు 68,000, మళ్ళా టీచర్స్ అంతా చేర్చుకొని వాళ్ళతో 39,000 వసూలు చేసి మా ఊరికి కొడుగే ఇచ్చినారు. మేము అంతా మన చేతిలో, వాళ్ళు మాత్రం మన చేతిలో దాన్ని ఇంకా వాళ్ళు జీవనం బాగుండాలని మరీ మరీ ప్రార్థన. జై హింద్, జై కర్ణాటక.
వీడియోనా ఫోటోనా? ఫోటోగ్రాఫర్ నా ఫోన్లో కూడా.
ಮೇಡಮ್, ಸ್ವಲ್ಪ.
ఏ ఉండు, ఈడే రెండు ఫోన్లు.
ಸನ್ಮಾನಿಸಿದ ಮತ್ತು ನಾಗರತ್ನಮ್ಮ ದಂಪತಿಗಳವರಿಗೆ ವೇದಿಕೆ ಪರವಾಗಿ.
ಇಡೀ ಗ್ರಾಮಸ್ಥರಿಂದ
ವಿಶ್ವಾಸ ಒಂದೇ ಶಾಶ್ವತ.
ಇಬ್ಬರು ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ಸನ್ಮಾನ ನಡೆಸ್ಕೊಳ್ಳೋರು ಬನ್ನಿ. ಇಬ್ಬರು ಶಿಕ್ಷಕರು ಊರಿನವರು ಬನ್ನಿ. ಹಳೆ ವಿದ್ಯಾರ್ಥಿಗಳು,
NR TV 12, NR TV 12, NR NR. ಸೈಡ್ಗೆ ಸೈಡ್ಗೆ ಮೇಡಮ್ కనపడిని, మేడం కనపడిని. ಇಲ್ಲಿ ಒಂದೇ ತೆಗಿಯೋಕ್ಕಾಗಲ್ಲ, ಇನ್ನೆಲ್ಲದು ಅಲ್ಲಿ ತೆಗಿಯೋದು.
తీద్దు.
కసు.
కొంచెం ఇద్దరికి అయినాక.
కాదు, ఊరు వేస్తారండి, తీసుకుందాం.
రాపా చంద్ర. హాయ్. ఏ రాయి చుట్టూ.
ಹಂಗೆ ಇರಲಿ, ಹಂಗೆ ಇರಲಿ.
మేస్ట్లు పక్కలకు పో. కొంచెం నిలబడుకోండి, ఎట్లా ఫోటో తీసుకుంటారు. నరసమ్మ నా పక్కన నిలబడుకో. అమ్మాయి మీరు ఈ చుట్టూ వచ్చేయండి, ఈ చుట్టూ ఈ చుట్టూ వచ్చేయండి. అలా నిలబడుకుంటారు, నిలబడుకోండి లైన్గా.
ఆడే ఉంది చూడు.
నేను నీతో ఊర్లో ఉన్నాను చెప్పిన సాయంకాలం ఇస్తారు అమౌంట్ చూడు. సాయంకాలం పర్చేస్ చేసి సరే ఉండకపోతే.
ఏయ్, ఏంటంటే నాయన పిల్లగాళ్ళు చెప్ప ఇచ్చినారు కదా, రాండి సార్.
కంప్లీట్ ఆಗೋದು 1 అవర్ ಆಗುತ್ತಾ?
వీడియో ఇది, ఫోటో కాదు.
ఫోటోలు
పోండమ్మా ఎవరా?
అదుడే కొంత రమ్మంటే సుమ్నే.
ఫోటోలే తీయండి. ఫోటోలే.